ಡಾಕ್ಟರ್ ಶಿವಕುಮಾರ್ ಇದ್ದಾರೆ, ವೈದ್ಯಕೀಯ ಅಧೀಕ್ಷಕರು. ಶಿವಕುಮಾರ್ ಸರ್ ನಮಸ್ತೆ.
ನಮಸ್ತೆ.
ಅಳವಡಿಸ್ಬೋದಲ್ಲ ಸರ್? 5 ತಿಂಗಳಾಯ್ತಲ್ಲ ಸರ್.
ಇಲ್ಲ, ಅದು ಆ್ಯಕ್ಚುಲಿ ಫಸ್ಟು ಅದು ಬಂದಾಗ ಇದಾಯಿತು, ಕೋಡ್ ಆಫ್ ಕಂಡಕ್ಟ್ ಇತ್ತು. ಅವಾಗ ನಾವು ಫೈನಾನ್ಷಿಯಲ್ ಏನು ಮೆಜರ್ಸ್ ತೊಗೊಳಕ್ಕಾಗಲಿಲ್ಲ. ಈಗ ಅದು ಎಲ್ಲ ಬಿಲ್ಡಿಂಗು ಎಲ್ಲ ರೀಇನ್ಫೋರ್ಸ್ಮೆಂಟ್ ಎಲ್ಲ ಮಾಡಿದ್ದೀವಿ.
ಅಲ್ಲ, ಮೆಷರ್ ತಗೊಳ್ಬಾರ್ದು ಅಂತ ಏನಿಲ್ಲ, ನೀವು ಖಾಲಿ ಕೋಡ್ ಆಫ್ ಕಂಡಕ್ಟ್ಗೆ ಇದಕ್ಕೆ ಹೆಂಗೆ ಸರ್ ಸಂಬಂಧ ಬರುತ್ತೆ? ನನಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ಫೈನಾನ್ಷಿಯಲ್ ಇದು ತೊಗೊಳಕ್ಕಾಗಲ್ಲ, ಡಿಸಿಷನ್ಸ್ ತೊಗೊಳಂಗಿಲ್ಲ ಅವಾಗ ಸ್ವಲ್ಪ.
ಆಯಿತು, ನೀವು ಮಾಡಿ ಕಳಿಸ್ಬೋದಲ್ಲ, ಅಲ್ಲಿ ದುಡ್ಡು ಬರದೆ ಇಲ್ಲ ಸರ್.
ಅಲ್ಲಲ್ಲ ಅಲ್ಲ ಅಲ್ಲ, ಅದು ಆ್ಯಕ್ಚುಲಿ ಅದು ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ನೀವು ಯಾರಿಗೆ ಹೇಳ್ತಾ ಇದ್ದೀರಿ ನೀವು ಸರ್?
ಅದು ರೂಮ್ಗೆ ರೀಇನ್ಫೋರ್ಸ್ಮೆಂಟ್ ಮಾಡಬೇಕಿತ್ತು.
ಒಂದು ನಿಮಿಷ ಶಿವಕುಮಾರ್
ಹಾಂ, ಹೇಳಿ ಹೇಳಿ.
ಅವರೇ, 5 ತಿಂಗಳು ಅಂತಂದರೆ ಅವರು ದುಡ್ಡು ಬಿಡುಗಡೆ ಮಾಡೋಂಗಿಲ್ಲ, ಬಟ್ ನೀವು ಪ್ರಪೋಸಲ್ ಕಳಿಸ್ಬಾರ್ದು ಅಂತೇನಿಲ್ಲ. ಯಾರು ಹೇಳಿದ್ದು?
ಇದ್ವಿ ನಾವು, ಅವ್ರು ಹೇಳಿದ್ರು ಅವಾಗ ನಾವೆಲ್ಲ ಇದಲ್ಲೇ ಕೋಡ್ ಆಫ್ ಕಂಡಕ್ಟ್ ಮುಗ್ದಾದ್ಮೇಲೆ, ಎಲೆಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಮಾಡ್ಕೊಳ್ಳಿ ಅಂತ ಹೇಳಿ ಸರ್.
ಆಯಿತು, ಮುಗ್ದು ಎಷ್ಟು ತಿಂಗಳಾಯಿತು? ಗೌರ್ಮೆಂಟ್ ಆಯಿತು, ಗೌರ್ಮೆಂಟ್ ಆಗಿ ಏನೇನೆಲ್ಲ ಆಗೋಯ್ತು
ಈಗ ಮಾಡ್ತಾ ಇದೀವಿ ಸರ್. ಈಗ ರೀಇನ್ಫೋರ್ಸ್ಮೆಂಟ್ ಮಾಡೋದು ಸಿವಿಲ್ ವರ್ಕ್ ಆಗಿದೆ ಸರ್. ಈಗ ಸಿವಿಲ್ ವರ್ಕ್ ಆಗಿದೆ. ಈಗ ಲೆಡ್ದು ಬಾಗ್ಲು ಹಾಕ್ಸ್ಬೇಕಷ್ಟೇ.
ಸರ್? ಇದು ಭಾಳ ಸಿಂಪಲ್ ವಿಚಾರ ಸರ್. 2 ಲಕ್ಷ ರೂಪಾಯಿ ಖರ್ಚಾಗುತ್ತೆ ರೇಡಿಯೇಷನ್ ತಡೆಯೋದಕ್ಕೆ ಒಂದು ಲೆಡ್ ರೋಡ್ ಹಾಕ್ಬೇಕು, ಡೋರ್.
ಅದೇ ಸರ್, ಅದೇ ಅದೇ ಇದು ಲೆಡ್ ಇದು ಡೋರ್ಸ್ ಹಾಕ್ಸ್ಬೇಕಷ್ಟೇ ಸರ್.
ಒಂದೇ ನಿಮಿಷ, ಒಂದೇ ನಿಮಿಷ ಶಿವಕುಮಾರ್ ಸರ್, ಒಂದೇ ನಿಮಿಷ ಡಾಕ್ಟ್ರೆ.
ಹಾಂ
ಗಣಿಗ ರವಿಕುಮಾರ್ ಅವರಿದ್ದಾರೆ. ಗಣಿಗ ಸರ್ ನಮಸ್ತೆ.
ನಮಸ್ಕಾರ ಜಯಪ್ರಕಾಶ್ ಅವ್ರು, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಸರ್, ನಿಮ್ಮ ಕ್ಷೇತ್ರದ್ದೊಂದು ಚೆನ್ನಾಗಿದೆ, ಭಾಳ ಈಸಿ ಇದೆ.
ಹ್ಞೂ ಹ್ಞೂ
ಈ ಮಿಮ್ಸ್ಗೆ ಈ ಕೆನರಾ ಬ್ಯಾಂಕ್ ಅವರು ಒಂದು 40 ಲಕ್ಷ ರೂಪಾಯಿದ x ray machine ಕೊಟ್ಟಿದ್ದಾರೆ.
ಹ್ಞೂ
ಅದನ್ನು ಅಳವಡಿಸ್ಬೇಕೀಗ.
ಹ್ಞೂ
ಅದು ಮಷಿನ್ ಅಳವಡಿಸೋದಕ್ಕೆ 2 ಲಕ್ಷ ಖರ್ಚಾಗತ್ತಂತೆ, ಇನ್ನೂ ಆಗಿಲ್ಲ ಅಂತ.
ಇನ್ನೂ ಅಳವಡಿಸಿಲ್ವಾ ಇವರು? ಏನು ಹೇಳ್ತಾ ಇದ್ದಾರೆ ನಿಮಗೆ ಅವರು?
ಆಮೇಲೆ ಅದೊಂದು ಆಗಿದ್ರೆ ಭಾಳ ಚೆನ್ನಾಗಿರ್ತಿತ್ತು ನಿಮ್ಮದೇ ಕ್ಷೇತ್ರ.
ಅಲ್ಲ, ನೀವು ಕೇಳಿದಕ್ಕೆ ಈಗ ಏನಂದ್ರು ಅವರು?
ಅವರು ಕೋಡ್ ಆಫ್ ಕಂಡಕ್ಟ್ ಇತ್ತು, ಲೈನಲ್ಲಿ ಇದ್ದಾರೆ ನೋಡಿ. ಒಂದೇ ನಿಮಿಷ ಶಿವಕುಮಾರ್ ಸರ್, ನಿಮ್ಮ MLA ಇದ್ದಾರೆ ನೋಡಿ, ನಿಮ್ಮದೇ ಕ್ಷೇತ್ರ.
ಹಾಂ ಸರ್, ಹೇಳಿ.
ಯಾಕ್ರಿ ಇನ್ನೂ ಮಾಡಿಲ್ಲ?
ಹಾಂ ಸರ್, ಅದೇ ಸರ್ಗೆ ಸರ್, ಅದೇ
ಅವತ್ತೇ ನಾವು ಹೇಳಿದಲ್ರಿ ಮಾರ್ನೆಗೆ ಮಾಡಿ ಅಂತ.
ಸರ್,
ಅವತ್ತು ನಾನು ಮಿನಿಸ್ಟ್ರು ಇಬ್ರು ಇನ್ಸ್ಟ್ರಕ್ಷನ್ ಕೊಟ್ಟವಲ್ಲ, ಮಾರ್ನೆಗೆ ಇನ್ಸ್ಟಾಲೇಷನ್ ಮಾಡಿ. ಏನು ಪ್ರಾಬ್ಲಮ್ ಏನು?
ಅದೇ ಸರ್, ಇನ್ಸ್ಟಾಲೇಷನ್ ಆಗಿದೆ ಸರ್. ಈಗ ಒಂದು ಲೆಡ್ ಡೋರ್ಸ್ ಒಂದು ಹಾಕ್ಸ್ಬೇಕು ಸರ್. ಅದು ಆರ್ಡ್ರ್ ಕೊಟ್ಟಿದ್ದೀವಿ ಸರ್, ಬರ್ತಾ ಇದೆ
ಹಾಕ್ರಿ, ಏನು ದುಡ್ಡಿಲ್ವ? 2 ಲಕ್ಷ ಇಲ್ವಾ ನಮ್ಮ ಹಾಸ್ಪಿಟ್ಲಲ್ಲಿ?
ಸರ್. ಇದೆ ಸರ್, ಅದೇ ಕೋಡ್ ಆಫ್ ಕಂಡಕ್ಟ್ ಇದರಿಂದ ಮಾಡಲಿಲ್ಲ ಸರ್, ಈಗ ಮಾಡಿದ್ದೀವಿ ಸರ್.
ಕೋಡ್ ಆಫ್ ಕಂಡಕ್ಟ್ ಮುಗಿದು 3 ತಿಂಗಳಾಗಿದೆ ರೀ. 30 ಕೋಟಿ ಕೆಲಸ ನಡೀತಾ ಇದೆ mandya ದಲ್ಲಿ. ಅದೇ ಹೇಳ್ಬಾರ್ದು ರೀ.
ಅದೇ ಸರ್, ಈಗ ಮಾಡ್ತಿದ್ದೀವಿ ಸರ್, ಈಗ ಮಾಡ್ತಿದ್ದೀವಿ ಸರ್.
ನೋಡ್ರಿ, ಬಡವ್ರಿಗೆ ಅವೆಲ್ಲ ಈ ಕೆನರಾ ಬ್ಯಾಂಕ್ ಏನಕ್ಕೆ ಕೊಟ್ಟಿರೋದು?
ಈಗ ಆಗುತ್ತೆ ಸರ್, ಇನ್ನೊಂದು ವಾರದಲ್ಲಿ ಆಗುತ್ತೆ ಸರ್ ಅದು.
ಅವ್ರೇನು ಜಾಸ್ತಿ ದುಡ್ಡು ಜಾಸ್ತಿ ಕೊಟ್ಟಿದ್ದಾರಾ?
ಇನ್ನೊಂದು
ಪ್ರೈವೇಟ್ ಅವರೆಲ್ಲ ಕೊಡೋದು ಏನಕ್ಕೆ?
ಅದೇ ಸರ್, ಇನ್ನೊಂದು ವಾರದಲ್ಲಿ ಆಗುತ್ತೆ ಸರ್ ಅದು.
ಬಡವ್ರಿಗಾಗ್ಲಿಂದ ಮಾಡ್ರಿ ಶಿವಕುಮಾರ್, ಯಾಕೆ ಹೆಂಗ್ ಮಾಡ್ತೀರಾ?
ಆಯ್ತು ಸರ್, ಆಯ್ತು ಸರ್, ಇನ್ನೊಂದು ವಾರದಲ್ಲಿ ಆಗುತ್ತೆ ಸರ್. ಹೇಳಿ
ನಾವು ಒಂದು ವಾರ ಏನಕ್ಕೆ ರೀ, 3 ದಿನದಲ್ಲಿ ಮಾಡಿ ಮುಗಿಸ್ರಿ.
ಆಯಿತು ಸರ್. ಅದೇ ಡೋರ್ಗೆ ಆರ್ಡ್ರ್ ಕೊಟ್ಟಿದ್ದೀವಿ ಸರ್.
ರೀ TV ಅವ್ರು ಹೇಳ್ಬೇಕೇನ್ರಿ, ಬಡವ್ರದ್ದು ರೀ ಇದೆಲ್ಲ.
ಅವರು ಆರ್ಡ್ರು ನೆಕ್ಸ್ಟ್ ವೀಕ್ ಬರುತ್ತೆ ಅಂತ ಹೇಳಿದ್ದಾರೆ ಸರ್. ಡೋರ್ ಆರ್ಡ್ರ್ ಕೊಟ್ಟಿದ್ದೀವಿ ಸರ್.
ಮಾಡಿ, ಫಸ್ಟ್ ಮಾಡಿ.
ಆಯ್ತು ಸರ್, ಆಯ್ತು ಸರ್, ಆಯ್ತು sir.
Jayaprakash ಅವರು ಈ ವಾರದೊಳಗೆ ಮುಗಿಸ್ರಿ, ನಾನೇ ನಿಮ್ಗೆ ಕರ್ಕೊಂಡೋಗಿ ಇನಾಗ್ರೇಷನ್ ಮಾಡಿಸ್ತೀನಿ.
Okay sir, okay sir, thank you.
Thank you Ganiga ಅವರೇ. ನಮಗೆ ಒಂದು ಖುಷಿ ಏನು ಗೊತ್ತಾ, mandya ದ ಏನಿದ್ರು ನಿಮ್ಮ ಹತ್ರ ಹೇಳ್ಬೋದು ಅಂತ
Thank you. ನಾನು ನಿಮ್ಮವನೇ ಅಲ್ಲ.
ಗೊತ್ತು. Thank you, thank you very much doctor Shivakumar ಅವರೇ. 3 ಬೆಗ್ಸ್ ನಿಮ್ಮ ಸಮಸ್ಯೆ ಒಂದು ವಾರ ಸರ್, ಒಂದು ವಾರದಲ್ಲಿ ಮತ್ತೆ ಬರ್ತೀನಿ ಕ್ಯಾಮ್ರಾ ಇಟ್ಕೊಂಡು. Thank you. ವೀಕ್ಷಕರೇ, ವಿಚಾರ ಇಷ್ಟೇ. ನಮಗೆ Ganiga ರವಿನೂ ಇದು ಏನು ಅವರನ್ನು ದೂಷಣೆ ಮಾಡಬೇಕು ಅಂತಿಲ್ಲ, ಶಿವಕುಮಾರ್ ಅವರನ್ನು ದೂಷಣೆ ಮಾಡಬೇಕು ಅಂತಿಲ್ಲ. ಆದರೆ ನೀವು ಜನರ ಕೆಲಸ ಮಾಡಿಲ್ಲ ಅಂದರೆ ನೀವಿಬ್ಬರು ಬೇಡ ನಮಗೆ. ನೀವು ಜನರ ಕೆಲಸ ಇಬ್ಬರು ಬೇಡ. ನೋಡಿ ಹೆಂಗೆ ಒಂದು ವಾರದಲ್ಲಿ ಆಗೋಗ್ಬಿಡುತ್ತೆ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತೀರಿ? ಯಾಕೆ ನಿರ್ಲಕ್ಷ್ಯ ವಹಿಸ್ತೀರಿ? ನಿಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಭಗವಂತ ಒಂದು ಒಳ್ಳೆ ಪೋಸ್ಟ್ ಕೊಟ್ಟಿದ್ದಾರೆ. ಹಾಂ, ಆಮೇಲೆ ನೀವು ಡಾಕ್ಟರ್ ಆಗಬೇಕು ಅಂತಂದ್ರೂ ಕೂಡ ಸರ್ಕಾರ ಖರ್ಚು ಮಾಡುತ್ತೆ ಗೊತ್ತಾ ನಿಮಗೆ. ಆಮೇಲೆ ಕೋಡ್ ಆಫ್ ಕಂಡಕ್ಟ್ ಏನು, ನಾವು ಜರ್ನಲಿಸಮಲ್ಲಿ ತುಂಬ ವರ್ಷ ಇದ್ದೀವಿ ಸರ್. ನೀವು ಬಡವರ ಕೆಲಸ ಮಾಡ್ತೀರಾ, ಸೆಲ್ಯೂಟ್ ಮಾಡ್ತೀವಿ, salute. And thank you very much. ಎರಡು ವಿಚಾರ ವೀಕ್ಷಕರೇ, ಒಂದು ಮಕ್ಕಳದು, ಶಾಲೆಯದು, vijayapura ದ್ದು, ಇದು ಬಡ ರೋಗಿಗಳಿಗೆ ಸಂಬಂಧಪಟ್ಟದ್ದು. SUPER 3 ಅಂದರೆ ಹಂಗೆ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ನಾವಿರೋದೇ ನಿಮಗಾಗಿ. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿ ಆಗ್ತೀನಿ. mandya ಮಿಮ್ಸ್ನಲ್ಲಿ ಹೆಂಗೆ ಶೆಡ್ಗೆ ಹಾಕಿದ್ದಾರೆ ನೋಡಿ, x ray ಮೆಷಿನನ್ನು ಶೆಡ್ಗೆ ಹಾಕಿದ್ದಾರೆ. ಡಿಜಿಟಲ್ x ray machine, 40 lakh ರೂಪಾಯಿ ವೆಚ್ಚದ x ray machine. ಈ ಸ್ಟೋರಿ ನೋಡಿ, ಯಾಕೆ ಇದನ್ನು ಹಿಂಗೆ ಮಾಡ್ತಾ ಇದ್ದೀರಿ? ಕುಮಾರಸ್ವಾಮಿ ಅವರ ಗಮನಕ್ಕೂ ತರ್ತೀನಿ ಸಂಸದರಲ್ಲಿ. ಮೊದಲು ಸ್ಟೋರಿ ನೋಡಿ.
mandya ಮಿಮ್ಸ್ನಲ್ಲಿ ರೋಗಿಗಳ ನಿತ್ಯ ನರಳಾಟ. ಶೆಡ್ ಸೇರಿದ ಡಿಜಿಟಲ್ x ray machine.
Sir, ನಾನು ಬಂದಿರೋದು ಸರ್ಕಾರಿ ಆಸ್ಪತ್ರೆಗೆ. ಏನಾದರೂ ಇದ್ರೆ ಇಲ್ಲಿ ಕರೀರಿ ಸರ್, ನಾನೇ ಮಾತಾಡ್ತೀನಿ. ಯಾಕಂದ್ರೆ ಪರ್ಮಿಷನ್ ಏನಕ್ಕೆ ತಗೋಬೇಕು ಅನ್ನೋದು ನಮ್ಗೆ ಗೊತ್ತು ಸರ್.
ಈ ಸರ್ಕಾರಿ ಆಸ್ಪತ್ರೆಗಳ ಕತೆ ಒಂದೆರಡಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರೂ ನಿರ್ವಹಣೆ ಮಾತ್ರ ಮಂಗಮಾಯವಾಗಿರುತ್ತೆ. ಸಾವಿರಾರು ಜನ ಬರೋ ಆಸ್ಪತ್ರೆ ಕತೆಯಂತೂ ದೇವರೇ ಬಲ್ಲ. ಯಾಕಂದ್ರೆ ವೈದ್ಯಾಧಿಕಾರಿಗಳ ಎಡವಟ್ಟಿಗೆ ರೋಗಿಗಳು ಕಂಗಾಲಾಗಿ ಬಿಡ್ತಾರೆ. ಇಂಥದ್ದೇ ಅವ್ಯವಸ್ಥೆ mandya ಮಿಮ್ಸ್ನಲ್ಲೂ ನಮ್ಮ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. mandya ದ ಮಿಮ್ಸ್ನಲ್ಲಿ ಅವ್ಯವಸ್ಥೆಗಳದ್ದೇ ಕಾರುಬಾರು. ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಡ ರೋಗಿಗಳು ನಿತ್ಯವೂ ಪರದಾಡುವಂತಾಗಿದೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಹಣ ನೀಡಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವಷ್ಟು ಆರ್ಥಿಕ ಬಲ ಇಲ್ಲದಿರೋದ್ರಿಂದ ಅನಿವಾರ್ಯವಾಗಿ ನಿತ್ಯ ಸಹಸ್ರಾರು ಬಡ ರೋಗಿಗಳು ಮಿಮ್ಸ್ಗೆ ಬರ್ತಾರೆ. ಪ್ರತಿದಿನ 400ರಿಂದ 500 ಮಂದಿ x ray ಮಾಡಿಸೋದಕ್ಕೆ ಗಂಟೆಗಟ್ಟಲೆ ಕಾಯುವ ಸ್ಥಿತಿ ಎದುರಾಗಿದೆ. ರೋಗಿಗಳಿಗೆ ಅನುಕೂಲವಾಗಲಿ ಅಂತ ಕೆನರಾ ಬ್ಯಾಂಕ್ನಿಂದ ಸುಮಾರು 40 ಲಕ್ಷ ರೂಪಾಯಿ ಮೌಲ್ಯದ ಡಿಜಿಟಲ್ x ray machine ಕೊಡುಗೆಯಾಗಿ ನೀಡಿದ್ದಾರೆ. ಮಿಷಿನ್ ನೀಡಿ 5 ತಿಂಗಳಾದರೂ ರೋಗಿಗಳ ಉಪಯೋಗಕ್ಕೆ ಬರ್ತಿಲ್ಲ. ಮಿಮ್ಸ್ ನಿರ್ದೇಶಕರು ವೈದ್ಯಕೀಯ ಅಧೀಕ್ಷಕರ ನಿರ್ಲಕ್ಷ್ಯದಿಂದಾಗಿ x ray machine ಕೊಠಡಿಯೊಂದರಲ್ಲಿ ಧೂಳು ಹಿಡಿಯುತ್ತಿದೆ. x ray machine ಆರಂಭಿಸಬೇಕಂದ್ರೆ ಮಿಮ್ಸ್ನಿಂದ 2 ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಮಿಷಿನ್ ನೀಡುವ ಕೊಠಡಿಯಲ್ಲಿ ರೇಡಿಯೇಷನ್ ತಡೆಯೋದಕ್ಕೆ ಲೆಡ್ ಡೋರ್ ಹಾಗೂ ಲೆಡ್ ವಿಂಡೋಗಳನ್ನು ಹಾಕುವ ಜೊತೆಗೆ ಒಂದು ಎಸಿ ಅಳವಡಿಸಬೇಕು. ಈ ಕೆಲಸ ಮಾಡೋದಕ್ಕೆ ಕಳೆದ 5 ತಿಂಗಳಿನಿಂದಲೂ ಮೀನಾಮೇಷ ಎಣಿಸುತ್ತಿದ್ದಾರೆ. ಇದರಿಂದಾಗಿ x ray ಮಾಡಿಸಿಕೊಳ್ಳಲು ಬರುವ ರೋಗಿಗಳು ಗಂಟೆಗಟ್ಟಲೆ ಕಾಯಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ.
ಮೇಂಟೆನೆನ್ಸ್ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಮಿಕರಿಲ್ಲ, ಆ ಮಿಷಿನರಿ ಯೂಸ್ ಮಾಡುವಂಥ ಟೆಕ್ನಿಷಿಯನ್ ಇಲ್ಲ ಇಲ್ಲಿ. ಅದರಿಂದ ಅವ್ರು ಬಾಗ್ಲಾಕೊಂಡವ್ರೆ. ಸಾರ್ವಜನಿಕ ತುಂಬ ತೊಂದರೆ ಆಯ್ತದೆ. ಮಿಷಿನರಿಗಳನ್ನ ಆದಷ್ಟು ಮಿಷಿನರಿ ಡೊನೇಟ್ ಮಾಡಿದ್ದಾರೆ, ಅದಕ್ಕೊಂದು ಮರ್ಯಾದೆ ಕೊಡಬೇಕು. ಡೊನೇಟ್ ಮಾಡಿರುವಂಥ ಮಿಷಿನರಿಗೆ ಮರ್ಯಾದೆ ಕೊಡಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಆಪ್ರೇಟರ್ಗಳವ್ರವ್ರೆ, ಅವ್ರನ್ನ ಅಪಾಯಿಂಟ್ ಮಾಡಿ ಸಾರ್ವಜನಿಕರಿಗೆ, ರೋಗಿಗಳಿಗೆ ಹೆಲ್ಪ್ ಆಗೋ ಥರ ಮಾಡಬೇಕು ಮ್ಯಾನೇಜ್ಮೆಂಟು.
ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಮೂರ್ತಿ, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿವಕುಮಾರ್ ನಿರ್ಲಕ್ಷ್ಯ ಯಾವ ಮಟ್ಟಕ್ಕಿದೆ ಅಂದ್ರೆ ಮಿಷನ್ ಪ್ಯಾಕಿಂಗ್ ಕೂಡ ಬಿಚ್ಚಿಸಿರಲಿಲ್ಲ. ಜುಲೈ 3ರಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ವಿಮ್ಸ್ಗೆ ಬರ್ತಾರೆ ಅಂತ ಗೊತ್ತಾಗುತ್ತಿದ್ದಂತೆ ಪ್ಯಾಕಿಂಗ್ ತೆಗೆದು ಒಂದು ಕೊಠಡಿಗೆ ಇಟ್ಟಿದ್ರು. ಸಚಿವರು ಬಂದು ತೆರಳಿದ ಬಳಿಕ ಬೀಗ ಜಡಿದಿದ್ದು ಎಂದಿಗೂ ಆ ಬೀಗ ಓಪನ್ ಆಗಿಲ್ಲ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
x ray ಮಿಷಿನ ಇವತ್ತವರೆಗೂ ಕೂಡ 5 ತಿಂಗಳಾದರೂ ಕೂಡ ಯಾವುದೇ ಥರ ವರ್ಕ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದಂತೆ ಒಂದು ಮೀನಾಮೇಷ ಮಾಡಿಕೊಂಡು ಪ್ರತಿಯೊಂದು ಎಕ್ಸ್ರೇನೂ ಕೂಡ ಪ್ರೊಬಿಟ್ಗೆ ಬರ್ಕೊಂಡು ದಿನ 300-400 x ray ಮಾಡ್ಕೊಂಡು ಅಷ್ಟರಲ್ಲಿ ಮಾತ್ರ ದಿನ 1000ರಿಂದ 1500 ಜನ ಪೇಷಂಟ್ ಬಂದರೂ ಕೂಡ ಅವ್ರಿಗೆ ಯಾವುದೇ ಥರದ್ದು ಎಕ್ಸ್ರೇಗಳೈತಲ್ಲ.
x ray machine ಧೂಳು ಹಿಡಿಯುತ್ತಿರುವ ಮಾಹಿತಿ ಗೊತ್ತಾದ ಬಳಿಕ ಶೂಟ್ ಮಾಡೋದಕ್ಕೆ ಹೋದರೆ ಅದಕ್ಕೆ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿವಕುಮಾರ್ ತಡೆಯುವ ಪ್ರಯತ್ನ ಕೂಡ ನಡೆಸಿದ್ರು. ತಮ್ಮ ಅನುಮತಿ ಪಡೆಯದೆ ಚಿತ್ರೀಕರಣ ಮಾಡಬಾರದು ಅಂತ ಸಿಬ್ಬಂದಿ ಕಳುಹಿಸಿ ಹೆದರಿಸುವ ಕೆಲಸ ಮಾಡಿದ್ರು.
ರೋಗಿಗಳಿಗೆ ತೊಂದರೆ ಆಗೋದನ್ನೇ ನಾವು ತೋರ್ಸಕ್ ಬಂದಿದ್ದೀವಿ ಸರ್. ಸರಿನಾ ಸರ್? ನಿಮ್ಮ MS ನ ಕರೆದು ಹೇಳಿ ಸರ್, ಹಿಂಗೆ ತೊಂದರೆ ಆಗ್ತಾ ಇದೆ ಅಂತ ರೋಗಿಗಳಿಗೆ. ಅದಕ್ಕೆ 40 ಲಕ್ಷ ರೂಪಾಯಿ ಹೇಳಿ ಸರ್ ಅವ್ರಿಗೆ. ಈ 40 ಲಕ್ಷ ರೂಪಾಯಿಂದು ಒಂದು ಮಿಷಿನರಿ ಕೊಟ್ಟಿದ್ದಾರಂತೆ ಸರ್ ಕೆನರಾ ಬ್ಯಾಂಕಿಂದ. ಅದನ್ನ ಇನ್ಸ್ಟಾಲೇಷನ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಸುದ್ದಿಗೆ ಬಂದಿದಾರಂತೆ, ಸರಿನಾ? ಅವರು ಬೇರೆದಕ್ಕೆ ಬಂದಿರುವಂತೆ ಅಂತ ಹೇಳಿ ಸರ್ ಅವ್ರಿಗೆ.
ದೇವರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಎಂಬಂತೆ ಫ್ರೀಯಾಗಿ x ray ಮಿಷನ್ ಕೊಟ್ಟರು ಮಿಮ್ಸ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಬಳಕೆಗೆ ಬಾರದೆ ಮೂಲೆ ಸೇರಿದೆ. ಈಗಲಾದರೂ ಎಚ್ಚೆತ್ತುಕೊಳ್ಳದಿದ್ರೆ SUPER 3 ಮಾತ್ರ ನಿಮ್ಮನ್ನ ಬಿಡಲ್ಲ. ಬಡವರಿಗೆ ಈ ಮಿಷನ್ ಉಪಯೋಗಕ್ಕೆ ಬರೋವರೆಗೂ ಸಂಬಂಧಪಟ್ಟವರ ಚಳಿ ಬಿಡಿಸುವ ಕೆಲಸ ಮಾಡುತ್ತೇವೆ. ಕ್ಯಾಮರಾಮ್ಯಾನ್ ವಿನೋದ್ ಜೊತೆ ಆನಂದ್, Republic Kannada, Mandya.
ನೋಡಿ, ಮಂಡ್ಯದಲ್ಲಿ 400ರಿಂದ 500 ಜನ ಪ್ರತಿದಿನ ಈ ಆಸ್ಪತ್ರೆಗೆ ಬರ್ತಾರೆ. ಈ x ray machine ಕೊಟ್ಟಿರೋದು ಕೆನರಾ ಬ್ಯಾಂಕ್ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಈಗ ಇದನ್ನು ಅಳವಡಿಸೋದಕ್ಕೆ 2 ಲಕ್ಷ ಬೇಕು, ಆಯಿತಾ? ಆಮೇಲೆ ಇದರಿಂದ ರೇಡಿಯೇಷನ್ ತಡೆಯೋದಕ್ಕೆ ಲೆಡ್ ಡೋರ್ ಒಂದು ಅಳವಡಿಸಬೇಕು, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಗೊತ್ತಿಲ್ಲ. 2 ಲಕ್ಷ ಅಂತೆ ಟೋಟಲ್ ಬಿಟ್ಟಿದ್ದಾರೆ 5 ತಿಂಗಳಿಂದ. ಅದನ್ನು ತೆಗಿಯೋಕೆ ನನ್ನ ಪರ್ಮಿಷನ್, ಯಾವ ಪರ್ಮಿಷನ್ ರೀ? ನೀವು ಯಾಕೆ ಬೇಕು ಅಧೀಕ್ಷಕರುಗಳು? ನಿಮ್ಮ ಪರ್ಮಿಷನ್ ಯಾವುದಕ್ಕೆ ಗೊತ್ತಾ? ನೀವು ಅತ್ಯದ್ಭುತವಾಗಿ ಮಾಡ್ತಾ ಇರ್ತೀರಾ, ನಿಮ್ಮ ತಂಟೆಗೆ ಬರಲ್ಲ ನಾವು. ನೀವು ಕೆನರಾ ಬ್ಯಾಂಕ್ ಕೊಟ್ಟ 40 ಲಕ್ಷದನ್ನು ಒಳಗಿಟ್ಕೊಂಡ್ರೆ ನನಗೆ ಡೌಟ್ ಬರುತ್ತಪ್ಪ, ನೀವು ಯಾರಿಗೆ ನಾಳೆ ಮಾರಾಟ ಮಾಡ್ತೀರಿ ಅಂತ ನನ್ನ ಆರೋಪ. ಏನು ಮಾಡ್ತೀರಿ ಈಗ? ಏನು ಮಾಡ್ತೀರಿ? ಅಲ್ಲಿಗೆ ಯಾರು ಬರೋದು? ಮಿಮ್ಸ್ ಈ ಆಸ್ಪತ್ರೆಗೆ ಯಾರು ಬರೋದು? ಮಿಮ್ಸ್ಗೆ ಶ್ರೀಮಂತ ಯಾರಾದ್ರೂ MLA ಬರ್ತಾನಾ? ಇಲ್ಲ. MP ಬರ್ತಾರಾ? ಇಲ್ಲ. ಮಂತ್ರಿಗಳು ಬರ್ತಾರಾ? ಇಲ್ಲ.
ಬರೋದು ಯಾರು? ಎಲ್ಲ ಬಡವರೇ, ಎಲ್ಲ ಬಡವರು. ನೀವು ಅದನ್ನು ಮಾಡದೆ ಇಲ್ಲಿ ತನಕ 5 ತಿಂಗಳು ಬಿಟ್ಟಿದ್ದೀರಿ ಅಂದರೆ 1 ತಿಂಗಳು ಓಕೆಪ್ಪ, ವ್ಯವಸ್ಥೆ ಮಾಡಿ ಆಗಿದ್ರೆ. ಆಮೇಲೆ ಗಣಿಗ ರವಿಕುಮಾರ್ ಮಂಡ್ಯ ಕ್ಷೇತ್ರದ ಶಾಸಕರು, ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಸರ್, ನಿಮ್ಮದೇ ಕ್ಷೇತ್ರ, ಒಂದು 2 ಲಕ್ಷ ಆಗಬೇಕಂತೆ. ಇದು ಬಿಟ್ಬಿಟ್ಟು ನಮ್ಮವರೆಲ್ಲ ಹೆಂಗಾಗಿದ್ದಾರೆ ಅಂದರೆ ಪಾದಯಾತ್ರೆ ಮಾಡೋದಾ ಬೇಡವಾ, ಎಂಥ ತಪ್ಪಲು, ಅಲ್ಲಿ ಬಾಡೂಟ ಮಾಡೋದಾ ಬೇಡವಾ, ಇನ್ನು ಕೆಲವರು ಅಲ್ಲಿ ಯಾವುದು ಸಮಾವೇಶ ಮಾಡೋದಾ ಬೇಡವಾ. ಸರ್ ಇದನ್ನು ಮಾಡಿ ಡಾಕ್ಟರ್ ಶಿವಕುಮಾರ್ ಅವರೇ, 2 ಲಕ್ಷ ಬೇಕಿರುವಂಥದ್ದು ವ್ಯವಸ್ಥೆ ಮಾಡಿ. ಅದಕ್ಕೆ 5 ತಿಂಗಳು ಕಳೆದ ನಂತರ ಕೂಡ ನಿಮ್ಮನ್ನು ಮಾತಾಡಬಾರ್ದು. ಏನು ನೀವುಗಳೆಲ್ಲ ಯಾರು ನಮ್ಮ ಯಜಮಾನರಲ್ಲ, ನಾವು ನಿಮ್ಮ ಯಜಮಾನರು, ನೆನಪಿಟ್ಕೊಳ್ಳಿ. ಇದು ಬ್ರಿಟಿಷ್ ವ್ಯವಸ್ಥೆ ಅಲ್ಲ. ಬ್ರಿಟಿಷ್ ವ್ಯವಸ್ಥೆಯಲ್ಲಿ ಅಲ್ಲಿದ್ದವರು ರಾಜರು. ಹಾಂ.